ಪರಮ ಪೂಜ್ಯ ಸಿದ್ದರಾಜ ಸ್ವಾಮಿಗಳಿಗೆ, ಪರಮ ಪೂಜ್ಯ ಸಿದ್ದರಾಜ ಸ್ವಾಮಿಗಳಿಗೆ, ಪರಮ ಪೂಜ್ಯ ಸಿದ್ದರಾಜ ಸ್ವಾಮಿಗಳಿಗೆ.
ಎಲ್ಲ ಮಾದಿಗ ಬಂಧುಗಳೇ, ದಿನಾಂಕ 5/5/5/2025ರಿಂದ 23ವರೆಗೂ ಕೂಡ karnataka ದ ಜಾತಿ ಸಮೀಕ್ಷೆ ನಡೀತಾ ಇದೆ. ಇವತ್ತಿನಿಂದ ಪ್ರಾರಂಭ ಆಗಿದೆ. ಈ ಜಾತಿ ಗಣತಿಗೆ ನಿಮ್ಮ ಮನೆ ಬಾಗಿಲಿಗೆ ಅಧಿಕಾರಿಗಳು, ಸರ್ಕಾರಿ ಅಧಿಕಾರಿಗಳು ನಿಮ್ಮ ಮನೆ ಬಾಗಿಲಿಗೆ ಬರ್ತಾರೆ. ಬಂದಾಗ ನಿಮ್ಮಲ್ಲಿರ್ತಕ್ಕಂಥ ಆಧಾರ್ ಕಾರ್ಡು, ರೇಷನ್ ಕಾರ್ಡು ಮತ್ತು ID ಕಾರ್ಡುಗಳು ಏನಿದೆ, ನೀವು ಆ ಊರಿನವರು ವಾಸವಿದ್ದೀವಿ ಅನ್ನೋದಕ್ಕೆ ಅವರು ನಿಮ್ಗೆ ಕೇಳ್ತಾರೆ. ನೀವು ಇಂಥ ಜಾತಿಯವರು ಅನ್ನೋದಕ್ಕೆ ಸಾಕ್ಷ್ಯಾಧಾರಗಳು ಬೇಕು, ಅಥವಾ ಜಾತಿ ಸರ್ಟಿಫಿಕೇಟ್ಗಳಾಗ್ಬೋದು, ಯಾವುದಾದ್ರೂ ಒಂದು ದಾಖಲೆಗಳನ್ನು ಅವರನ್ನು ಕೇಳ್ತಾರೆ. ಆ ಕೇಳಿದಾಗ ಎಲ್ಲ ನಮ್ಮ ಮಾದಿಗ ಬಂಧುಗಳು ಅದನ್ನು ಕೊಟ್ಟು ನಾವು ಅವರು ಒಟ್ಟು ನಿಮಗೆ ಎಷ್ಟೋ ಕಾಲಮ್ಗಳು ಬರ್ತವೆ. ನೀವು ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದೀರಾ, ಮತ್ತು ಎಷ್ಟು ಜನ ಓದಿದ್ದಾರೆ, ಎಷ್ಟು ಜನ ಸರ್ಕಾರಿ ಕೆಲಸದಲ್ಲಿದ್ದಾರೆ, ಎಷ್ಟು ಜನ ಖಾಸಗಿ ಕೆಲಸದಲ್ಲಿದ್ದಾರೆ, ಇದು ಜಮೀನುಗಳು ಎಷ್ಟಿದೆ, ಮನೆ ಎಷ್ಟಿದೆ, ಈ ಥರ ಅನೇಕ ಪ್ರಶ್ನೆಗಳನ್ನು ನಿಮ್ಮನ್ನು ಕೇಳ್ತಾರೆ. ಆ ಕೇಳಿದಾಗ ತಾವೆಲ್ಲರೂ ಕೂಡ ನಿಮ್ಮ ನಿಜಾಂಶ ಏನಿದೆ, ಸರ್ಕಾರಿ ಉದ್ಯೋಗದಲ್ಲಿದ್ದರೆ ಸರ್ಕಾರಿ ಉದ್ಯೋಗ ಅಂತ ಬರ್ಸಿ, ಇಲ್ಲ ಅಂತಂದರೆ ಇಲ್ಲ ಅಂತ ಬರ್ಸಿ, ಮನೆ ಇದ್ದರೆ ಇದೆ ಅಂತ ಬರ್ಸಿ, ಇಲ್ಲ ಅಂದರೆ ಇಲ್ಲ ಅಂತ ಬರ್ಸಿ, ಆಸ್ತಿ ಇದ್ದರೆ ಐತೆ ಅಂತ ಬರ್ಸಿ, ಇಲ್ಲ ಅಂದರೆ ಇಲ್ಲ ಅಂತ ಬರ್ಸಿ. ಕೊನೆಯದಾಗಿ ಜಾತಿ ಒಂದು ಇದು ನಿಮಗೆ ಯಾವ ಜಾತಿ ಅಂತ ಕೇಳ್ತಾರೆ. ಯಾವ ಜಾತಿ ಅಂತ ಕೇಳಿದ್ರೆ ಪರಿಶಿಷ್ಟ ಜಾತಿ. ಅದರಲ್ಲಿ ನಿಮ್ಮದು ಮೂಲ ಜಾತಿ ಯಾವ್ದು ಕೇಳ್ತಾರೆ. ಮೂಲ ಜಾತಿ ಯಾವುದು ಅಂತ ಕೇಳಿದ್ರೆ ನಮ್ಮ ಮೂಲ ಜಾತಿ
ಈ ಒಂದು ಜಾತಿ ಗಣತಿಯ ಆಧಾರವು ರಾಜ್ಯಾದ್ಯಂತ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಒಕ್ಕೂಟಗಳ ಒಂದು ಹಿಂದಿನಿಂದಲೂ ಕೂಡ 30 ವರ್ಷಗಳ ಕಾಲದಿಂದ ಘರ್ಷಣೆಯಿಂದ ಬಂದಿರತಕ್ಕಂಥದ್ದು ಒಳ ಮೀಸಲಾತಿಯ ವರ್ಗೀಕರಣ ಎಂಬತಕ್ಕಂತಹ ಪ್ರಪಂಚಗಳು. ಇದರಲ್ಲಿ 30 ವರ್ಷಗಳಿಂದಲೂ ಕೂಡ ಓಡಾಡ್ಕೊಂಡು ಬಂದಿರತಕ್ಕಂಥದ್ದು ಅನೇಕ ಸದಾಶಿವ ಆಯೋಗದ ಸಮೀಕ್ಷೆ, ಕಾಂತಾರ್ ಸಮೀಕ್ಷೆಗಳು ಎಲ್ಲವುದನ್ನು ಒಳಪಟ್ಟು ಈಗ ಡಾಕ್ಟರ್ ಎಚ್.ಎನ್. ನಾಗಮೋಹನ್ ದಾಸರವರಿಗೆ ಈಗಿರ್ತಕ್ಕಂಥ ಘನ ಸರ್ಕಾರ ಹೇಳಿದೆ, ಈ ಸಮೀಕ್ಷೆಯ ವರದಿಗಳು ಬಹುಚಿನ್ನವಾದಾಗ ಮಾತ್ರ ಒಳ ಮೀಸಲಾತಿ ಬರುವುದು ಅನ್ನುವಂತಹ ಒಂದು. ಹಾಗಾಗಿ ನಾವು ಈ ಮಾದಿಗ ಬಂಧುಗಳು ಏನು ನಮ್ಮದು ಕಾಲಂ ನಂಬರು 61 ಇದೆಯೋ ಮಾದಿಗ ಅಂತ ಬರೆಸಿದಾಗ ಮಾತ್ರ ಮಾದಿಗರ ಭವಿಷ್ಯವಾಗುತ್ತೆ ಎನ್ನುವಂತಹ ನಿಟ್ಟು ಅನೇಕ ಪೂಜ್ಯರುಗಳು, ಹೋರಾಟಗಾರರು, ಸಮಾಜ ಚಿಂತಕರು ಎಲ್ಲ ಬಹುಮುಖ್ಯವಾಗಿ ಓಡಾಡ್ತಕ್ಕಂಥದ್ದು, ಬಹಳ ಪ್ರಮುಖವಾಗಿ ಕೆಲಸ ಮಾಡ್ತಕ್ಕಂಥದ್ದು ಇಡೀ ರಾಜ್ಯಾದ್ಯಂತ. ನಾವು ಅನೇಕ ವರ್ಷಾನು ಇಂದಲೂ ಕೂಡ ಆದಿಜಾಂಬವ, ಮಾತಂಗ ಮತ್ತು ಚಮ್ಮಾರ ಅನೇಕ ಹೆಸರುಗಳನ್ನು, ಅರುಂಧತಿ ಇಂಥವುದೆಲ್ಲವೂ ಕೂಡ ನಮ್ಮ ದಕ್ಷಿಣ karnataka ದ ಒಂದು ಕಡೆ, ಉತ್ತರ karnataka ಒಂದು ಕಡೆ, ಪೂರ್ವ ಒಂದು ಕಡೆ, ಪಶ್ಚಿಮ ಒಂದು ಕಡೆ ಅವರವರ ಉದ್ಯೋಗದ ಅನುಭವದ ಆಧಾರದ ಮೇಲೆ ನಮ್ಮ ಸಮುದಾಯದ ಪ್ರಪಂಚ ಚಿನ್ಮಯರ ಆಧಾರದ ಮೇಲೆ ಅವರವರ ಹೆಸರನ್ನು ಇಟ್ಕೊಂಡು ಬಂದಿದ್ದಾರೆ. ಅದು ಏನು ಬರೆಸಬಾರದು, ಏಕೆ ಏಡಿ ಹಲವಾರು ಹೆಸರುಗಳನ್ನು ಕರೆದುಕೊಂಡು ಬಂದಿದೆ. ಹಾಗಾಗಿ ಈಗ ನಮಗೆ ಬಹುಮುಖ್ಯವಾಗಿ ಮಾದಿಗ ಎಂಬತಕ್ಕಂಥ ಹೆಸರನ್ನು ನಾವು ಬರೆಸಬೇಕಾಗುತ್ತೆ ಪ್ರತಿಯೊಬ್ಬರಲ್ಲೂ ಕೂಡ.
ಜಾರಿಯಾಗಬೇಕೆಂಬ ಒಂದು ಹೋರಾಟದ ಕೂಗು ಆಂಧ್ರ ಪ್ರದೇಶದ ನಂತರ karnataka ದಲ್ಲಿ ಸುಮಾರು 30-35 ವರ್ಷಗಳಿಂದ ಹೋರಾಟದ ಫಲವಾಗಿ karnataka ರಾಜ್ಯದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಮಾದಿಗರು, ಮಾದಿಗ ನಾಯಕರು, ದಲಿತ ಸಂಘರ್ಷ ಸಮಿತಿಗಳು, ಹೋರಾಟಗಾರರು, ಚಿಂತಕರು ಆ ಹೋರಾಟದ ಫಲವಾಗಿ ತದನಂತರದಲ್ಲಿ ಸದಾಶಿವ ಆಯೋಗವನ್ನು ರಚನೆ ಮಾಡಿ, ತದನಂತರದಲ್ಲಿ ಮಾಧುಸ್ವಾಮಿಯವರ ಸಮಿತಿಯನ್ನು ಮಾಡಿ, ತದನಂತರದಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಬಂದಂತಹ ಆದೇಶದ ಮೇರೆಗೆ ರಾಜ್ಯಗಳಿಗೆ ಒಳ ಮೀಸಲಾತಿಯನ್ನು ಮಾಡಲಿಕ್ಕೆ ರಾಜ್ಯಗಳಿಗೆ ಅಧಿಕಾರ, ಸಂವಿಧಾನಾತ್ಮಕವಾದ ಅಧಿಕಾರ ಇದೆ ಅಂತ ಹೇಳಿ 1/8/2024ರಲ್ಲಿ ಸುಪ್ರೀಂ ಕೋರ್ಟಿನ ಒಂದು ಮನವಿಯನ್ನು ಮಾಡ್ತಿದ್ದೇವೆ. ಇಡೀ karnataka ದಲ್ಲಿರ್ತಕ್ಕಂತಹ ಪ್ರತಿಯೊಬ್ಬ ಮಾದಿಗ ಮತ್ತು ಉಪಜಾತಿಯ ಎಲ್ಲ ಬಂಧುಗಳು ಕೂಡ ಮಾದಿಗರು, ನಾವು ಮಾದಿಗ ಅಂತ ಹೆಮ್ಮೆ ಪಡಬೇಕು. ಹಾಗೆಯೇ ಆ ಒಂದು ಸರ್ಕಾರದ ದಾಖಲೆಗಳಲ್ಲಿ ಮಾದಿಗ ಅಂತಲೇ ಒಂದು ತಾವೆಲ್ಲರೂ ಕೂಡ ಒಂದು ಅದನ್ನು ಒಂದು ಬಳಸಬೇಕು ಅಂತ ಹೇಳಿ, ಬರೆಸಬೇಕು ಅಂತ ಹೇಳಿ ಈ ನಿಟ್ಟಿನಲ್ಲಿರ್ತಕ್ಕಂಥ ಸ್ಥಳೀಯವಾಗಿರ್ತಕ್ಕಂಥ ನಮ್ಮ ಯುವ ಮುಖಂಡರು, ಮಹಿಳಾ ಸಂಘಗಳು, ಸಂಘ ಸಂಸ್ಥೆಗಳು, ರಾಜಕೀಯ ಧುರೀಣರು, ದಲಿತ ಸಂಘರ್ಷ ಸಮಿತಿಯ ದಲಿತ ಹೋರಾಟಗಾರರು ಕೂಡ ಪ್ರತಿಯೊಂದು ಹಳ್ಳಿಗಳಲ್ಲಿ ಒಂದು 5-6 ದಿನ ತಾವು ಇದ್ದು ಎಲ್ಲ ಒಂದು ನೆರವನ್ನು ನೀಡಬೇಕು. ಅದರಿಂದ ಈ ಸಮಾಜಕ್ಕಾಗಿರ್ತಕ್ಕಂಥ ಸುಮಾರು ನೂರಾರು ವರ್ಷಗಳಿಂದ ಆಗಿರ್ತಕ್ಕಂಥ ಅನ್ಯಾಯವನ್ನು ಸರಿಪಡಿಸಲಿಕ್ಕೆ ಇವತ್ತು ನಮ್ಮೆಲ್ಲರಿಗೂ ಒಂದು ಸದಾವಕಾಶ ಇದೆ. ಆ ಸದಾವಕಾಶವನ್ನು ಬಳಸ್ಕೊಳ್ಬೇಕು ಅಂತ ಹೇಳಿ ತಮ್ಮ ಮೂಲಕ ಇವತ್ತು ಇಡೀ ರಾಜ್ಯದ ಜನತೆಗೆ ಪರಮ ಪೂಜ್ಯ ಸ್ವಾಮೀಜಿಯವರ ಪರವಾಗಿ ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ನನ್ನ ನಾಯಕರುಗಳ ಪರವಾಗಿ ನಾನು ಅನಂತ ಅನಂತವಾಗಿ ತಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೇನೆ. ನಾವು ಮಾದಿಗ, ನಮ್ಮ ಹೆಮ್ಮೆ ಇದೆ. ನಾನು ಮಾದಿಗ, ನನಗೆ ಹೆಮ್ಮೆ ಇದೆ. ನೀವು ಕೂಡ ಮಾದಿಗರಂತ ಬರೆಸಬೇಕು ಅಂತ ನನ್ನ ಮನವಿ.